ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ ಸ್ನೇಹಿತರೆ? ನಾನು ನಿಮ್ಮ ಪ್ರೀತಿಯ ರಾಯರ ಮಗಳು ಗೌರಿಯಮ್ಮ. ನನಗೆ ಸಪೋರ್ಟ್ ಮಾಡಿ ಅಂತ ನಿಮಗೆಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಸಪೋರ್ಟ್ ಸದಾ ಹೀಗೆ ಇರಲಿ ಅಂತ ಕೇಳ್ಕೊಳ್ತೇನೆ. ಇವತ್ತು ನಾನು ಒಂದು ಸ ತುಂಬ ಡಿಫ್ರೆಂಟ್ ಆದ ಒಂದು ಮೆಂತ್ಯ ಸೊಪ್ಪಿನ ಪಲ್ಯ ಮಾಡ್ತಾ ಇದ್ದೇನೆ. ಅದನ್ನು ಮಾ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ.
ಇಲ್ಲಿ ಬಂಡಿ ಬಿಸಿ ಇಟ್ಟಿದ್ದೇನೆ. ಈಗ ಅದಕ್ಕೆ ಎಣ್ಣೆ ಹಾಕ್ಕೊಳ್ತಾ ಇದ್ದೇನೆ.
ಎಣ್ಣೆ ಜಾಸ್ತಿ ಬೇಕಂತಿಲ್ಲ, ಸ್ವಲ್ಪ ಇದ್ದರೆ ಸಾಕು.
ಈಗ ಎಣ್ಣೆ ಬಿಸಿಯಾಗಿದೆ, ಸಾಸಿವೆ ಹಾಕ್ಕೊಳ್ತಾ ಇದ್ದೇನೆ.
ಓ ನನ್ನ ಚೇತನ ಆಗು ನೀ ನಿಕೇತನ. ಚಟಪಟ ಅಂತ ಸಾಸಿವೆ ಸಿಡಿತಾ ಇದೆ. ಇದಕ್ಕೆ
ಕಡಲೆಬೇಳೆ, ಉದ್ದಿನಬೇಳೆ, ಹಸಿಮೆಣಸು, ಒಂದು ಈರುಳ್ಳಿ, ಈಗ ಕಟ್ ಮಾಡಿಕೊಂಡಂತಹ ಒಂದು ಟೊಮ್ಯಾಟೊ, ಮತ್ತು ಸ್ವಲ್ಪ ಉಪ್ಪು.
ಇದನ್ನೀಗ ಸ್ವಲ್ಪ ಬಾಡಿಸ್ಕೋಬೇಕಾಗತ್ತೆ.
ಈಗ ತೆಂಗಿನ ತುರಿ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಘಮ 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 ಪರಿಮಳ ಬರೋವರೆಗೂ ಹುರ್ಕೋಬೇಕು. ಅದು ಹುರ್ಕೊಳ್ಳೋದ್ರಿಂದ ಪಲ್ಯ ತುಂಬ ಚೆನ್ನಾಗಿ ಬರ್ತದೆ. ಅದು ಘಮ ಘಮ ಬರುತ್ತಲ್ಲ, ಆ ಘಮ ಘಮಕ್ಕೆ ತುಂಬ ತಿನ್ನಬೇಕು ಅನಿಸುತ್ತೆ. ಮಕ್ಕಳು ಸಹ ತುಂಬ ಇಷ್ಟಪಟ್ಟು ತಿಂತಾರೆ. ಅದಕ್ಕೆ ಈಗ ಸ್ವಲ್ಪವೇ ಸ್ವಲ್ಪ ಅರಿಶಿನವನ್ನು ಸೇರಿಸ್ಕೋಬೇಕು. ಜಾಸ್ತಿ ಹಾಕ್ಕೋಬಾರ್ದು, ಯಾಕೆಂದರೆ ಮೆಂತ್ಯ ಸೊಪ್ಪು ಕಹಿ ಇರೋದ್ರಿಂದ ಅರಿಶಿನ ಜಾಸ್ತಿ ಹಾಕಿದರೆ ಮತ್ತು ಕಹಿ ಆಗುತ್ತೆ, ರುಚಿ ಕೆಟ್ಟೋಗುತ್ತೆ. ಇಷ್ಟು ಸಾಕು. ಈಗ ಹೆಸರು ಬೇಳೆ ಚೆನ್ನಾಗಿ ತೊಳ್ಕೊಂಡು ನೆನೆಸಿಟ್ಕೊಂಡಿದ್ದೆ ಒಂದು ಅರ್ಧ ಗಂಟೆ, ಅದನ್ನು ಸಹ ಸೇರಿಸ್ಕೊಳ್ತೀನಿ. ಈಗ ಮೆಂತ್ಯ ಸೊಪ್ಪು ಮೆಂತ್ಯ ಸೊಪ್ಪು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ತೊಳ್ಕೊಂಡು ಎರಡು ಮೂರು ಸಲ ತೊಳ್ಕೊಂಡು ಅದನ್ನು ಚೆನ್ನಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ತೊಳ್ಕೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮೆಂತ್ಯ ಸೊಪ್ಪನ್ನು ಸಹ ಸೇರಿಸ್ಕೊಳ್ತೇನೆ.
ನೋಡಿ ಏನು ಸಖತ್ತಾಗಿ ಕಾಣ್ತಿದೆ ಅಂತ. ಕಲರ್ ತುಂಬ ಚೆನ್ನಾಗಿ ಬಂದಿದೆ. ಕಲರ್ ಅಷ್ಟೇ ಅಲ್ಲ, ರುಚಿ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಈ ಥರ ಏನಾದರೂ ಸೊಪ್ಪಿನ ಪಲ್ಯ ಎಲ್ಲ ಇದ್ದರೆ ಮಕ್ಕಳು ತ ತುಂಬ ಚೆನ್ನಾಗಿ ಊಟ ಮಾಡ್ತಾರೆ. ನನ್ನ ಮಗಳಿಗೆ ಸೊಪ್ಪು ತರಕಾರಿ ಅಂದರೆ ತುಂಬ ಇಷ್ಟಪಟ್ಟು ಊಟ ಮಾಡ್ತಾಳೆ.
ಈಗ ರುಚಿಗೆ ತಕ್ಕಂತೆ ಉಪ್ಪು, ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಕೋಬೇಕಾಗತ್ತೆ.
ನಮ್ಮ ನಾಯಿ ನೋಡಿ ಯಾವ ಥರ ಬೊಗಳುತ್ತೆ ಅಂತ, ಯಾರಿಗೂ ಬರೋದಕ್ಕೆ ಕೊಡೋದಿಲ್ಲ. ನಾನು ಎಲ್ಲಿಗಾದರೂ ಹೋಗಬೇಕು ಅಂದರೆ ಮನೆಗೆ ಕೀ ಹಾಕೋದಾದ್ರೆ ಅದ್ರ ಮುಂದುಗಡೆ ಕೀ ಹಾಕೋ ಥರ ಇಲ್ಲ. ಮನೆ ಹಿಂದಿನ ಬಾಗಿಲಿಂದ ಕೀ ಹಾಕ್ಕೊಂಡು ಹಿಂದಿನ ಬಾಗಿಲಿಂದ ಹೋಗಬೇಕು. ಇಲ್ಲಾಂದರೆ ಬರೋ ತನಕ ದೇವರೇ ಕೇಳಬಾರ್ದು, ಅಷ್ಟು ಗಲಾಟೆ ಮಾಡುತ್ತೆ. ಅಕ್ಕಪಕ್ಕದವರೆಲ್ಲ ಹೇಳ್ತಾರೆ, ನಿಮ್ಮ ನಾಯಿನ ಕಟ್ಟಾಕಿಬಿಟ್ಟು ಹೋಗಬೇಡಿ, ಏನು ಗಲಾಟೆ ಮಾಡುತ್ತೆ, ಹಾಗೆ ಬಿಟ್ಟಾಕಿ ಹೋಗಿದ್ರೆ ಏನು ಮಾಡುತ್ತೆ ಅದು. ನಾನು ಬರೋ ತನಕ ಅದು ಬಸ್ಸಲ್ಲಿ ದಾರಿ ಕಾಯ್ತಾ ಇರುತ್ತೆ. ಬಸ್ಸು ರೋಡ್ ಮಧ್ಯದಿಂದನೇ ಹೋಗುತ್ತೆ. ಅದು ರೋಡ್ ಅಂತ ಬಸ್ಸು, ಬೈಕು, ಅದೇ ಇದು ಇದೆಲ್ಲ ತಿರುಗಾಡ್ತಾ ಇರ್ತದೆ. ಆದರೆ ಅದೇನು ಯಾವುದಕ್ಕೂ ಭಯ ಇಲ್ಲದೆ ರೋಡ್ ಮಧ್ಯದಲ್ಲಿ ಓಡಾಡ್ತಾ ಇರ್ತದೆ. ಅದಕ್ಕೋಸ್ಕರ ಎಲ್ಲಿ ಹೋಗೋದಾದರೂ ಅದನ್ನು ಕಟ್ಟಾಕ್ಕೊಂಡೇ ಹೋಗಬೇಕಾಗುತ್ತೆ ನಮಗೆ. ನಾವು ಬಿಟ್ಟಾಕಿಡೋದು ಕಡಿಮೆ. ಅದು ಮತ್ತು ನಮ್ಮ ಬೆಕ್ಕು ಇಬ್ಬರು ತುಂಬ ಫ್ರೆಂಡ್ಶಿಪ್ಪಲ್ಲಿ ಇದ್ದಾರೆ, ತುಂಬ ಖುಷಿಯಿಂದ ಇರ್ತಾರೆ, ತುಂಬ ಖುಷಿ ಆಗ್ತದೆ. ನೋಡಿ, ಈಗ ಮೆಂತ್ಯ ಸೊಪ್ಪಿನ ಪಲ್ಯ ರೆಡಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ.